ನಮಸ್ಕಾರ ಮಾಲಕ್ರೆ, ತಮ್ಮ ಹೆಸರು ಸರ?
ನಮಸ್ಕಾರ. ನಿಂಗಪ್ಪ ಬಸವಣ್ಣ ಹುಕ್ಕೇರಿ.
ಹಾಂ ಸರ್, ಯಾವ ಊರು ಬರ್ತೈತೆ ಸರ್ ಅದು?
ನಮ್ಮ ನದಿ ಗುಡಿಕೆದ್ರಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ನದಿ ಗುಡಿ ಸರ್. ಹಾಂ ರೀ, ಜಿಲ್ಲಾ ಬೆಳಗಾವಿ ರೀ.
ಹ್ಞೂ.
ಹಾಂ, ಮೊಬೈಲ್ ನಂಬರ್ ರೀ?
Mobile number triple eight four five one six five three eight.
ಹಾಂ ಸರಿ, ಕಬ್ಬಿನ ನಿಮ್ಮದು ಬೆಳೆ ಐತ್ರಿ ಈಗ.
ಹ್ಞೂ ರೀ.
ಈ ಥರ ಬೆಳೆದಿದ್ದೀರಿ, ಅದಕ್ಕೆ ಇವಾಗ ಏನು ಮಾಡಿದಿರಿ? ಮುಂಚೆ ಯಾವ ಥರ ಇದೆ ಇತ್ತು ರೀ ಇದರ?
ನಾವೊಂದು ಫಸ್ಟ್ ಹಚ್ಚಿದ್ವಿ ರೀ.
ಯಾವ ತಿಂಗಳು ಲವಣಿ ಮಾಡಿದಿರಿ ಅದನ್ನು ರೀ?
ಅದು ಇದು ಜನವರಿ ಹದಿನೈದಕ್ಕೆ ರೀ.
ಜನವರಿ ಹದಿನೈದಕ್ಕೆ ಲವಣಿ ಮಾಡಿದಿರಿ.
ಹದಿನೈದಕ್ಕೆ ಲವಣಿ ಮಾಡಿದ್ವಿ ರೀ.
ಹಾಂ ರೀ.
ಮಾಡಿದ್ವಿ ರೀ, ಒಂದು ತಿಂಗಳು ದೀಡ್ ತಿಂಗಳು ಹೋತ್ರಿ.
ಹಾಂ ರೀ.
ಅದು ಏನು ಕಬ್ಬು ನಮಗೆ ಏನು ಅನಿಸಲಿಲ್ಲ. ಅದು ಅನ್ಸದಾಗ ಅಕಸ್ಮಾತ್ ಇವ್ರು ಬಂದು ರಾಮಶಂಕರ್ ಬಂದು ಭೇಟಿಯಾರ್ರಿ.
ಅನಿಸ್ಲ. ಹಾಂ ರೀ.
ಭೇಟಿಯಾಗನ ಹಿಂಗಾಗೈತಿ, ಕಬ್ಬ ಚಲೋ ಇಲ್ಲ ತಂದು ಅನ್ನ ನಾ ಅವ್ರ ಒಂದು ಔಷಧ ಬರ್ಕೊಡ್ತೇವು, ಸಕ್ಸಸ್ ಇಟ್ಟತ್ತೇಳಿ ಅದನ್ನು ತಂದು ಬಿಡ್ರಿ, ನಾವು ಬರ್ತೇವು, ಬಿಡಾಕ ಹೋಗ್ತೇವು, ನೀವು ತಂದು ಬಿಡ್ರಿ, ಮತ್ತು ನಿಮ್ಗೆ ಚಲೋ ಆತೈತೆ ಅಂದ್ರೆ.
ಹ್ಞೂ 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 ಹ್ಞೂ
ನಾವು ತಂದು ಬಿಟ್ಟು ರೀ, ಒಂದು ಹದಿನೈದು ದಿವ್ಸಕ್ಕೆ ಅನ್ಗುಡ್ದ ಒಟ್ಟು ಕಬ್ಬು ಪರಕ ಹಾಕೈತಿ, ಕಬ್ಬು ಚೆನ್ನಾಗಿ ಆಕೈತಿ.
ಕಬ್ಬು ಚೆನ್ನಾಗಿ ಆಯ್ತು ರೀ ಮಾತ್ರ. ಓಕೆ ರೀ.
ಅದ್ರ ಬಳಕ ಹಾರಿಗೆ ಬಳಕ ಒಮ್ಮೆ ಲಾಗೋಡ ಬರ್ಕೊಟ್ರು, ಅವಾಗ ಒಮ್ಮೆ ಹೋಗಿದ್ದೆವು.
ಹಾಂ ರೀ. ಹಾಂ, ಏನು ತನಕ ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ ರೀ?
ಆ ಥರ ಅದ್ರ ಬಗ್ಗೆ ಒಟ್ಟು ಏನು ಲಾಗೋಡ್ಕೊ ಒಟ್ಟು ಒಂದು ಮುಟ್ಟಿಗೆ ಏರಿಯಾ ಆಗೋದಿಲ್ಲ, ಏನೂ ಹಾಕಿಲ್ಲ.
ಏನೂ ಹಾಕಿಲ್ಲ. ಒಟ್ಟು ಈಗಿನ ಹೇಳಿದ ಕಬ್ಬು ಮಾತ್ರ ಚೆನ್ನಾಗಿ ಬಂದೈತೆ ರೀ, ಬಂದೈತೆ ರೀ.
ಹಾಂ, ಚೆನ್ನಾಗಿ ಬಂದೈತಿ ಇಷ್ಟ.
ಇನ್ನು ಉಳಿದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೋರಿ ಇದ್ರ ದಶಿಂದ ನಮ್ಮ ಊರಾಗ ಒಂದು ಹತ್ತು ಮಂದಿಗೆ ಹೇಳಿದೇನೆ ರೀ.
ಇನ್ನು ಉಳಿದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹೇಳಿದಿರಿ. ಹಾಂ.
ಹಾಂ, ಅವರು ಹತ್ತು ಮಂದಿಗೆ ಇವ್ರು ಕರ್ಕೊಂಡು ಹೋಗಿ ಹೊಲ ತಗೋ, ಅವರು ಹೊಲಗಳು ಇದನ್ನು ಮಾಡಿಸಿ ಮತ್ತು ಅವ್ರವ್ರಿಗೆ ಔಷಧ ಬರ್ಕೊಡತ್ ಹೇಳಿ ಮಾಡಕ್ಕೆ ಹಚ್ಚಿದ.
ಹ್ಞೂ ಹ್ಞೂ ಮಾಡಕ್ಕೆ.
ಹ್ಞೂ
ಓಕೆ, ಧನ್ಯವಾದಗಳು.
ಹ್ಞೂ.